ಶಿಲ್ಪ, ರೆಡಿ ಆಯ್ತಾ? ಬೇಗ ಬಾ ಶಿಲ್ಪ, ಲೇಟ್ ಆಗ್ಬಿಡುತ್ತೆ.
ಹಾ ರೀ, ಬಂದೆ, ಒಂದು ನಿಮಿಷ ಬಂದೆ.
ಅಯ್ಯೋ, ಬೇಗ ಬಾರಮ್ಮ, ಫಿಲಮ್ ಶುರು ಆಗ್ಬಿಡುತ್ತೆ. ಇನ್ನು ಅರ್ಧ ಗಂಟೆ ಎಷ್ಟೇ ಟೈಮ್ ಇರೋದು. ಒಂದು ಹತ್ತು ನಿಮಿಷ ಬೇಗನಾದ್ರೂ ಹೋಗ್ಬೇಕಲ್ವಾ? ಟಿಕೆಟ್ ತಗೋಬೇಕಲ್ಲ.
ಹಾ ಹಾ ಗೊತ್ತು, ಬಂದೆ ಬಂದೆ, ಒಂದು ನಿಮಿಷ ಬಂದೆ. ಬ್ಯಾಗ್ ಎಲ್ಲಿಟ್ಟೆ ನನ್ನ ವೆನಿಟಿ ಬ್ಯಾಗು? ರೀ, ನನ್ನ ವೆನಿಟಿ ಬ್ಯಾಗ್ ನೋಡಿದ್ರಾ?
ಅಲ್ಲೇ ಇರಬೇಕು ನೋಡು ಶಿಲ್ಪ, ಅಲ್ಲೇ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನೋಡ್ದಂಗೆ ನೋಡ್ದೆ ನೋಡು, ಅಲ್ಲೇ ಇರುತ್ತೆ.
ಆ, ಇಲ್ಲೆಲ್ಲೂ ಕಾಣಿಸ್ತಾ ಇಲ್ವಲ್ಲ. ಹಾ ಹಾ ಸಿಕ್ತು. ನಾನು ನೋಡಿ ಇಲ್ಲೇ ಇಟ್ಟಿರ್ತೀನಿ, ಅರ್ಜೆಂಟಿಗೆ ಕಣ್ಮುಂದೆ ಇದ್ರೂ ಕಾಣಿಸೋದಿಲ್ಲ. ಅವಾಗಿಂದ ಹುಡುಕ್ತಿದ್ದೀನಿ ನೋಡಿ, ಇಲ್ಲೇ ಇತ್ತು. ಸರಿ ನಡೀರಿ ಹೋಗೋಣ.
ಹಾ ನಡಿ ಶಿಲ್ಪ.
ಅತ್ತೆಯವ್ರಿಗೆ ಹೇಳಿದಿರ ತಾನೆ?
ಇಲ್ಲ, ನಾನೇನೂ ಹೇಳಿಲ್ಲ. ನಡಿ, ಇವಾಗ ಹೇಳ್ಬಿಟ್ಟು ಹೋದ್ರಾಯ್ತು.
ಹಾ ಹಾ ನಡೀರಿ.
ಅಮ್ಮ.
ಏನು ಚಿಕ್ಕಣ್ಣ, ಆ, ಇಬ್ರು ಗಂಡ ಹೆಂಡತಿ ಎಲ್ಲ ಹೊರಟಿದ್ದೀರಾ?
ಆ, ಹೂನಮ್ಮ, ಆ, ತುಂಬಾ ದಿನ ಆಯ್ತಲ್ಲ ಶಿಲ್ಪನ ಹೊರಗಡೆ ಕರ್ಕೊಂಡೋಗಿ, ಅದಕ್ಕೆ ಫಿಲಮ್ಗೆ ಹೋಗ್ಬಿಟ್ಟು ಬರೋಣ ಅಂತ.
ಏನೋ ಪಿಕ್ಚರಾ? ಏ ಅಲ್ಲ ಕಣೋ, ಇನ್ನ ಮಗಿಗೆ ಒಂದ್ ವರ್ಷನ ಆಗಿಲ್ಲ. ವರ್ಷ ತುಂಬದ್ರೊಳಗಡೆ ಹಿಂಗೆಲ್ಲ ಹೊರಗಡೆ ಹೋಗ್ಬಾರ್ದು. ಶಿಲ್ಪ ಈಗ ಇನ್ನು ಬಾಣ್ತಿ ಇದ್ದಂಗೆ. ಅಲ್ಲ ಕಣಮ್ಮ ಶಿಲ್ಪ, ನಿಂಗೆ ಇವೆಲ್ಲ ಗೊತ್ತಾಗಲ್ವಾ? ಅದು ಅಲ್ಲದೆ ಇದೇನಿದು ಬಟ್ಟೆ ಇದು? ಅಚ್ಚುಕಟ್ಟ ಸೀರೆ ಉಟ್ಕೊಳ್ಳೋದ್ಬಿಟ್ಟು ಇದ್ಯಾವ್ದಿದು ಹೊಸ ಅವತಾರ? ಅತ್ತೆ ಅದು ಅಂತೆ ನಾನಲ್ಲ ಅತ್ತೆ, ಇವರೇ. ಅಯ್ಯಯ್ಯ, ಅವನ್ ಹೇಳ್ತಾನ ಅವನು, ಅವನ್ಗೇನ್ ಗೊತ್ತಾದದು? ಬಾಣ್ತಿ ನೀನು. ಈ ಥರ ಎಲ್ಲ ಬಟ್ಟೆ ಹಾಕೊಂಡು ಹೊರಗಡೆ ಹೋದ್ರೆ ದೃಷ್ಟಿ ಆಗಕ್ಕಿಲ್ವಾ? ನಿನ್ನ ದೃಷ್ಟಿ ಆದ್ರೆ ಮಗುಗೂ ಹೊಟ್ಟೆ ನೋವು ಬರ್ತದೆ. ಇಂಥವೆಲ್ಲ ತಿಳ್ಕೊಬೇಕು ನೀನು. ಹುಡುಗು ಹುಡುಗ್ಬಿಟ್ಟು ಸೀರೆ ಹಾಕಬೇಕು. ಪಿಕ್ಚರ್ ಬೇಡ ಏನು ಬೇಡ, ಇನ್ನೊಂದಿನ ಯಾವಾಗನ ಹೋದ್ರಾಯ್ತು.
ಅಮ್ಮ, ಏನಾಗಲ್ಲ ಬಿಡಮ್ಮ. ಎಷ್ಟೋ ಜನ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಳನ್ನೇ ಮನೇಲಿ ಬಿಟ್ಬಿಟ್ಟು, ಅವ್ರು ನೋಡ್ಕೊಳಕ್ಕೆ ಅವ್ರ ಅಪ್ಪ ಅಮ್ಮನ ಹತ್ರ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ ಗೊತ್ತಾ? ಅಂಥದ್ರಲ್ಲಿ ನಮ್ಮ ಪಾಪಗೆ ಒಂಬತ್ತು ತಿಂಗಳಾಗಿದೆ, ಹೊರಗಡೆ ಹೋಗೋದ್ರಲ್ಲಿ ಏನಮ್ಮ ತಪ್ಪು?
ಏ ಅದೇನೋ ನಂಗೆ ಗೊತ್ತಿಲ್ಲ ಕಣ. ನಮ್ಮ ಕಾಲದಲ್ಲೆಲ್ಲ ಎರಡು ವರ್ಷ ಆಗೋವರೆಗೂ ತಾಯಿನ ಹೊರಗಡೆ ಎಲ್ಲೂ ಕಳಿಸ್ತಿರ್ಲಿಲ್ಲ, ಈ ಮಕ್ಕಳಿಗೆ ಇರ್ಲು ಪರ್ಲು ಆಗ್ತವೆ ಅಂತ. ನಂಗೇನಪ್ಪ, ನಾನು ಹೇಳೋದು ಹೇಳ್ತೀನಿ, ಇದ್ರ ಮೇಕೆ ನಿಮ್ಮಿಷ್ಟ.
ಏನಾಗಲ್ಲ ಬಿಡಮ್ಮ, ನಾವು ಹೋಗಿ ಬರ್ತೀವಿ. ಪಾಪನ ಹುಷಾರಾಗಿ ನೋಡ್ಕೊ.
ಹ್ಮ್ ಇಷ್ಟೆಲ್ಲ ಹೇಳದ್ಮೇಲೆ ಹೋಗ್ತೀನಿ ಅಂತ ಅಂತಿದ್ದೀರಾ? ಆಯ್ತು, ಹೋಗಿ ಬರ್ರಿ. ಮಗಿನ ನಾನು ನೋಡ್ಕೋತೀನಿ. ಏನಮ್ಮ ಶಿಲ್ಪ, ಆ, ಅದೆಂಥದ್ದು ಸಿರ್ಲಾಕ್ ಸಿರ್ಲಾಕ್ ಅಂತಾರಲ್ಲ, ಆ ಪ್ಯಾಕೆಟು ಅಡುಗೆ ಮನೆಗೆ ಮಡಗಿದ್ಯಲ್ವಾ? ಹ್ಞೂ ಅತ್ತೆ, ಅಡುಗೆ ಮನೇಲಿ ಇದೆ ನೋಡಿ. ಹ್ಞೂ ಬಿಡು, ಅದನ್ನ ಬಿಸಿನೀರಾಗ ಕಲಸ್ಬಿಟ್ಟು ತಿನ್ಸೋದಲ್ವಾ? ಹಾಂ ಹೌದತ್ತೆ, ಚೆನ್ನಾಗಿ ಕಾಯಿಸ್ಬಿಟ್ಟು ನೀರನ್ನ ಸ್ವಲ್ಪ ಹಾರಿಸ್ಬಿಟ್ಟು ಅದಕ್ಕೆ ಸಿರ್ಲಾಕ್ ಹಾಕಿ ಕಲಸ್ಬಿಟ್ಟು ತಿನ್ನಿಸ್ಬೇಕು. ಹ್ಞೂ ಸರಿ ಆಯಿತು, ನಾನು ತಿನ್ನಿಸ್ತೀನಿ, ನೀವು ಹೋಗಿ ಬರ್ರಿ.
ಸರಿನಮ್ಮ, ನಾವು ಹೋಗಿ ಬರ್ತೀವಿ. ಮನೆ ಬೀಗ ನನ್ನ ಹತ್ರ ಒಂದಿದೆ. ಆ, ತುಂಬಾ ಲೇಟ್ ಆದ್ರೆ ನೀನ್ ಮಲ್ಕೊಂಬಿಡು, ನಮ್ಗೇನ್ ಕಾಯ್ಬೇಡ.
ಆಯ್ತು ಹೇಳ, ನಾನೇನು ಮಲಗಲ್ಲ. ಆ, ಅಂದ್ರೂ ನಿಂತ ಒಂದು ಬೀಕ್ ಐತಲ್ಲ. ಆ, ಆಯ್ತು ಹೋಗ್ಬಿಟ್ಟು ಬರ್ರಿ. ಸರಿ ಅತ್ತೆ, ಹೋಗಿ ಬರ್ತೀವಿ. ಹ್ಞೂ ಆಯ್ತು, ಹೋಗಿ ಬರ್ರಿ. ಆನು ಬಂಗಾರ, ಏನಿದು ಅಪ್ಪ ಅಮ್ಮ ಇಬ್ರು ಹೊರಟು ಬಿಟ್ರಲ್ಲ ಆಚೆ ಅಂತ ಯೋಚನೆ ಮಾಡ್ತಿದ್ಯಾ? ಏನೂ ಯೋಚನೆ ಮಾಡ್ಬೇಡ, ನಾನಿದ್ದೀನಿ ನಿನ್ ಜೊತೆಗೆ. ನಿಮ್ಮ ಅಜ್ಜಿ ನಿಮ್ಮ ಅಜ್ಜಿ ನಾನು. ಯಪ್ಪ ಯಪ್ಪ ಯಪ್ಪ, ಹೆಂಗೆ ಪಿಣಿ ಪಿಣಿ ಅಂತ ಕಣ್ಬಿಡ್ಕೊಂಡು ನೋಡ್ತಿದ್ದಿ ನನ್ನ. ನಿಮ್ಮ ತಾತನೂ ಅಷ್ಟೇ, ಹಿಂಗೆ ಪಿಣಿ ಪಿಣಿ ಅಂತ ಕಣ್ಬಿಡ್ಕೊಂಡು ನೋಡ್ತಿದ್ದೆ ನನ್ನ, ಒಳ್ಳೆ ನುಂಗೊಂಥರ. ನೀನು ಅಷ್ಟೇ ಹಂಗೆ ನೋಡ್ತೀಯಾ. ನಡಿ ಬಾ, ಹೊಟ್ಟೆಗೆ ಏನಾದ್ರು ತಿನ್ನಿಸ್ತೀನಿ.
ರವಿ, ಲಕ್ಷ್ಮಿ ಬಂದಿಲ್ಲ ಏನಪ್ಪ ಇನ್ನ?
ಇಲ್ಲಮ್ಮ, ಇನ್ನೂ ಬಂದಿಲ್ಲ, ಕರ್ಕೊಂಬರಕ್ಕೆ ಹೋಗಿದ್ದಾಳೆ.
ಹೌದಾ? ಪಾಪ ಚಿನ್ನಿಮಗೆ ಲಕ್ಷ್ಮಿ ಜಾಮೂನ್ ಮಾಡಿ ಇಟ್ಟಿದ್ದಾಳೆ. <laughs> ನಮ್ಮ ಚಿನ್ನಿಮ ಬಂದ ತಕ್ಷಣ ಜಾಮೂನ್ ನೋಡಿ ಎಲ್ಲನೂ ಭಯನೆಲ್ಲ ಮರ್ತು ಬಿಡ್ತಾಳೆ ಸುಮ್ಮನಿರು.
<laughs> ಹೌದಮ್ಮ, ನೀನು ತಿನ್ನಮ್ಮ ಜಾಮೂನು.
ಇರ್ಲಿ ಬಿಡ, ಬರ್ಲಿ ಲಕ್ಷ್ಮಿನೂ, ಎಲ್ಲರೂ ತಿಂದ್ರಾಯ್ತು. ನನಗೆ ಯಾಕೋ ಇತ್ತೀಚೆಗೆ ಸ್ವೀಟ್ ತಿನ್ನಕ್ಕೆ ಯಾಕೋ ಮನ್ಸಿಲ್ಲ ಕಣ. ಯಾವಾಗಲೂ ನಾಲ್ಗೆ ಖಾರ ತಿನ್ಬೇಕು ಖಾರ ತಿನ್ಬೇಕು ಅಂತಿರುತ್ತೆ. ಅದಕ್ಕೆ ಬಸ್ಸಾರು ಮಾಡೋಣ ರಾತ್ರಿಗೆ ಅಂತ ಅನ್ಕೊಂಡಿದೀನಿ. ನಿಂಗೆ ಮುದ್ದೆ ಮಾಡ್ಬಿಡ್ಲಾ?
ಸರಿನಮ್ಮ, ಏನೋ ಒಂದು ಮಾಡು.
ಬಾ ಚಿನಿಮಾ, ನಿನ್ಗೋಸ್ಕರ ಏನ್ ಮಾಡಿದೀನಿ ಗೊತ್ತಾ? ಬಾ ತೋರಿಸ್ತೀನಿ. ಏನ್ ಮಾಡಿದ್ಯಮ್ಮ? ಬಾ ತೋರಿಸ್ತೀನಿ ಬಾ.
ನಮ್ ಚಿನಿಮಾ ಬಂದ್ಲು ಅಂತ ಅನ್ಸುತ್ತೆ. ಅಜ್ಜಿ, ಓ ಚಿನಿಮಾ ಬಂದ್ಯಾ? ಬಾ ಬಾ ಬಾ, ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ ನಾವು. ಅಮ್ಮ ನಿನ್ಗೋಸ್ಕರ ಏನ್ ಮಾಡಿದಾರೆ ಗೊತ್ತಾ?
ಏನ್ ಮಾಡಿದಾರೆ ಅಜ್ಜಿ? ಅಮ್ಮ ಕೂಡ ಹೇಳ್ತಾ ಇದ್ರು ಏನೋ ಮಾಡಿದೀನಿ ಬಾ ಬಾ ಅಂತ. ಏನದು?
ಬಾ ನೀನ್ ಕುತ್ಕೋ, ನೀನ್ ಕುತ್ಕೊಂಡ್ರೆ ಅಮ್ಮ ತಂದ್ಕೊಡ್ತಾರೆ ನಿನ್ಗೆ. ಬಾ ಹೋಗಮ್ಮ ಲಕ್ಷ್ಮಿ, ಹೋಗ್ ತಗೊಂಬ ಹೋಗಮ್ಮ. ಮಗುಗೆ ಹೊಟ್ಟೆ ಹಸ್ತಿರುತ್ತೆ, ಹೋಗ್ ತಗೊಂಬ.
ಸರಿ ಅತ್ತೆ, ನಾನು ಹೋಗಿ ತಗೊಂಬರ್ತೀನಿ.
ಚಿನಿಮಾ ಹೇಗಿತ್ತು ಇವತ್ತು? ಸಂಗೀತ ಹೇಳ್ಕೊಟ್ರ ಇವತ್ತು?
ಹ್ಞೂ ಅಜ್ಜಿ, ಇವತ್ತು ಹೇಳ್ಕೊಟ್ರು, ಸರಿಗಮಪ್ಪ ಹೇಳ್ಕೊಟ್ರು. ತುಂಬ ಚೆನ್ನಾಗಿತ್ತು. ನಾನೆಲ್ಲ ಹೇಳ್ದೆ ಗೊತ್ತಾ, ಅವ್ರು ಹೇಗೆ ಹೇಳ್ತಾರೋ ನಾನು ಹಾಗೆ ಹೇಳ್ದೆ.
ಹೌದಾ? ಹಾ ಜಾಣೆ ನೀನು, ಹಾಗೆ ಕಲಿಬೇಕು. ಮತ್ತೆ ಎಲ್ಲರೂ ಫ್ರೆಂಡ್ಸ್ ಆದ್ರಾ?
ಹ್ಞೂ ಅಜ್ಜಿ, ಆಗಿದ್ದಾರೆ.
<laughs> ಏನ್ ನಿನ್ ಫ್ರೆಂಡ್ ಹೆಸರು?
ಪ್ರೀತಿ.
ಓಹೋ, ಪ್ರೀತಿ ಅಂತನಾ? ನಿನಗಿಷ್ಟ ಆದ್ಲಾ ಫ್ರೆಂಡು?
ಹಾ ಅಜ್ಜಿ, ಇಷ್ಟ ಆದ್ಲು.
ಹಾ, ನಾಳೆ ಒಂದು ಚಾಕ್ಲೇಟ್ ಕೊಡ್ತೀನಿ ನಿನಗೊಂದು, ನಿನ್ನ ಫ್ರೆಂಡಿಗೊಂದು. ತಗೊಂಡೋಗಿ ನಿನ್ನ ಫ್ರೆಂಡ್ಗೂ ಕೊಡು, ಆಯ್ತಾ?
ಆಯ್ತು ಅಜ್ಜಿ, ಕೊಡ್ತೀನಿ.
ಚಿನಿಮಾ, ಯಾಕೆ ಚಿನಿಮಾ ಅಳ್ತಿದ್ದಂತಲ್ಲ, ಅಮ್ಮ ಹೋಗ್ತಾರೆ ಅಂತ, ಅಮ್ಮ ಬೇಕು ಅಮ್ಮ ಬೇಕು ಅಂತ ಅಳ್ತಿದ್ದಂತೆ?
ಹ್ಞೂ ಅಪ್ಪ, ಅಮ್ಮ ಬಂದು ಬಿಟ್ಟು ಹೋಗುವಾಗ ನನಗೆ ನನಗೆ ತುಂಬ ಬೇಜಾರಾಯ್ತಪ್ಪ. ಅಮ್ಮ ನನ್ನ ಬಿಟ್ಟು ಹೋಗ್ತಾರೆ ಅಂತ ಭಯ ಆಗಿತ್ತು ನನಗೆ. ಅಲ್ಲಿ ಗುರೂಜಿ ಎಲ್ಲ ಇದ್ರಲ್ಲ, ಅವ್ರು ನೋಡಿದ್ರೆ ಭಯ ಆಗಿತ್ತು. ಆಮೇಲೆ ಗುರೂಜಿ ಚೆನ್ನಾಗಿ ಮಾತಾಡಿಸ್ತಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ, ಆಮೇಲೆ ಸರಿ ಹೋಯ್ತು ನನಗೆ ಭಯ.
ಹೌದಾ ಚಿನಿಮಾ, ನೋಡು ನೀನು ಅಲ್ಲಿ ಅತ್ತಂತೆ, ಅದಕ್ಕೆ ಅಮ್ಮ ಬಂದು ಇಲ್ಲಿ ತುಂಬ ಬೇಜಾರು ಮಾಡ್ಕೊಂಡ್ರು. ಇನ್ನೊಂದ್ಸರಿ ಅಳಬಾರ್ದು ಆಯ್ತಾ?
ಸರಿಯಪ್ಪ.
ನೋಡು, ನೀನು ಅಳ್ತಿದ್ದೆ ಅಂತ ಅಮ್ಮ ಇವತ್ತು ನಿನಗೋಸ್ಕರ ಜಾಮೂನ್ ಮಾಡಿಟ್ಟಿದ್ದಾರೆ.
ಅಯ್ಯ, ಜಾಮೂನ್ ಮಾಡಿದ್ದೀರಾ ಅಮ್ಮ? ಹ್ಞೂ ಕಂದ, ನಿಮ್ಮಮ್ಮ ಇವತ್ತು ನಿನಗೆ ಜಾಮೂನ್ ಮಾಡಿದ್ದಾರೆ. I I jamun, I I jamun. ಅಜ್ಜಿ ಅಜ್ಜಿ, ನನಗೆ ಜಾಮೂನ್ ಅಂದ್ರೆ ತುಂಬಾ ಇಷ್ಟ ಅಜ್ಜಿ. ನಾಳೆ ನಾನು ನನ್ನ ಫ್ರೆಂಡ್ಗೂ ತಗೊಂಡೋಗ್ಲ ಜಾಮೂನ್ನ? <laughs> ಆಯ್ತು, ತಗೊಂಡೋಗುವಂತೆ.
ತಗೋ ಚಿನಿಮಾ, ನಿನಗೋಸ್ಕರ ಜಾಮೂನ್.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N Bangalore cartoon ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ನಿಮ್ಮ ಜಯಕ್ಕ ಮತ್ತು ನನ್ನ ಸೊಸೆ ಲಕ್ಷ್ಮಿ ಮತ್ತು ನನ್ನ ಮಗಳು ಶಿಲ್ಪ. ನಮ್ಮ ಮೂರು ಜನರ ಕ್ಯಾರೆಕ್ಟರ್ಸ್ ಮತ್ತು ಸ್ಟೋರಿಗಳು ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿತ್ತು. ಆದರೆ ಫ್ರೆಂಡ್ಸ್, ಕೆಲವು ದಿನಗಳಿಂದ ನಾವು ಸರಿಯಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಮತ್ತು ನಾವು ನಿಮಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ವಿ. ಬೆಳಗ್ಗೆ ಆರು ಮೂವತ್ತು ಮತ್ತು ಹನ್ನೆರಡು ಮೂವತ್ತು ಮಧ್ಯಾಹ್ನ ಮತ್ತು ಸಂಜೆ ಆರು ಮೂವತ್ತಕ್ಕೆ ನಮ್ಮ ವೀಡಿಯೋಸು ಪ್ರಸಾರ ಆಗುತ್ತೆ ಅಂತ. ಆದರೆ ಕೆಲವು ಕಾರಣಾಂತರದಿಂದ ವೀಡಿಯೋಸ್ನ ಸರಿಯಾಗಿ ಹಾಕೋಕ್ಕಾಗಲಿಲ್ಲ.
ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಬೆಳಿಗ್ಗೆ ಏಳು ಗಂಟೆಗೆ, ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ, ಮತ್ತು ಸಂಜೆ ಆರೂವರೆಗೆ ಮೂರು ಟೈಮಲ್ಲೂ ನಿಮಗೆ ನಮ್ಮ ವೀಡಿಯೋಸು ಪ್ರಸಾರ ಆಗುತ್ತೆ. ಇನ್ನೊಂದ್ಸತಿ ಟೈಮ್ ಹೇಳ್ತಾ ಇದ್ದೀನಿ, ಬೆಳಿಗ್ಗೆ ಏಳು ಗಂಟೆ, ಮಧ್ಯಾಹ್ನ ಒಂದು ಗಂಟೆ, ಮತ್ತು ಸಂಜೆ ಆರೂವರೆ. ತಪ್ಪಿದ್ರೆ ಏಳು ಗಂಟೆ ಒಳಗೆ ಮೂರು ಟೈಮಲ್ಲೂ ದಿನಕ್ಕೆ ಮೂರು ವಿಡಿಯೋ ಪ್ರಸಾರ ಆಗುತ್ತೆ. ಮತ್ತು ಫ್ರೆಂಡ್ಸ್, ಹಾಗೆ ಇನ್ನೊಂದು ಚಾನಲಲ್ಲಿ ಅಂದರೆ M S N cartoon Kannada ಚಾನಲಲ್ಲಿ ಅದರಲ್ಲೂ ಕೂಡ ಒಂದು ಸ್ಟೋರಿನ ಹಾಕ್ತಾ ಇದ್ದೀವಿ. ಆ ಚಾನಲಲ್ಲಿ ಸದ್ಯಕ್ಕೆ ದಿನಕ್ಕೆ ಒಂದು ವಿಡಿಯೋ ಹಾಕ್ತೀವಿ. ಆ ಚಾನಲಲ್ಲೂ ಕೂಡ ಚೆನ್ನಾಗಿ ವ್ಯೂಸ್ ಎಲ್ಲ ಬರೋದಕ್ಕೆ ಶುರು ಆದರೆ ಅದರಲ್ಲೂ ಕೂಡ ದಿನಕ್ಕೆ ಎರಡು ವಿಡಿಯೋ ಹಾಕೋದಕ್ಕೆ ಶುರು ಮಾಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಂ ಫ್ರೆಂಡ್ಸ್, ನಮ್ಮ ಈ ಚಾನಲ್ಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ನಿಮಗೋಸ್ಕರ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಮುಂದಕ್ಕೆ ನಮ್ಮ ಸ್ಟೋರಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮತ್ತು ನನ್ನ ಮಗಳು ಚಿನಿಮಾ, ಅವಳು ದೊಡ್ಡೋಳಾಗಬೇಕು, ಕಾಲೇಜ್ಗೆ ಹೋಗಬೇಕು, ಮತ್ತು ಅವಳ ಜೀವನ ಅವಳ ಸ್ಟೋರಿಗಳು ಮತ್ತೆ ಕಂಟಿನ್ಯೂ ಆಗುತ್ತೆ. ಹಾಂ ಫ್ರೆಂಡ್ಸ್, ನನ್ನ ಸ್ಟೋರಿ ಕೂಡ ಮುಂದೆ ನನ್ನ ಜೀವನ ಹೇಗಿರುತ್ತೆ, ನನ್ನ ಮಗ ದೊಡ್ಡೋನಾಗಬೇಕು, ಅವನು ಕೂಡ ಸ್ಕೂಲಿಗೆ ಹೋಗಬೇಕು, ಕಾಲೇಜ್ಗೆ ಹೋಗಬೇಕು, ಮತ್ತು ಅವನ ಮುಂದೆ ಲೈಫ್ ಹೇಗಿರುತ್ತೆ ಎಲ್ಲರೂ ನೀವು ನೋಡಬೇಕು ಅಂದರೆ ತಪ್ಪದೆ ನಾವು ಹಾಕೋ ವೀಡಿಯೋಸ್ನ ನೋಡಬೇಕು. ಮತ್ತು ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನೀವು ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಹಾಂ ಫ್ರೆಂಡ್ಸ್, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಹಳ್ಳಿ ಜೀವನದ ಕತೆಗಳು ಇಷ್ಟ ಆಗುತ್ತಾ ಅಂತ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಯಾಕಂದರೆ ನಾವು ಇವಾಗ ಹಳ್ಳಿ ಜೀವನಕ್ಕೆ ಕಾಲಿಟ್ಟಿದ್ದೀವಿ, ಸಿಟಿ ಬಿಟ್ಟು ಹಳ್ಳಿಗೆ ಬಂದಾಗಿದೆ. ನಿಮಗೆ ಹಳ್ಳಿ ಥರದ ಸ್ಟೋರಿ ಇಷ್ಟ ಆಗುತ್ತೆ ಅಂದರೆ ನಾವು ಹಳ್ಳಿಲೇ ಇದ್ದು ಸ್ಟೋರಿ ಮಾಡ್ತೀವಿ. ಇಲ್ಲ ನಮಗೆ ಸಿಟಿ ಥರ ಬೇಕು ಅಂತ ಅಂದರೆ ಸಿಟಿಲಿರೋ ಥರ ಮಾಡ್ತೀವಿ. ಹಾಂ ಫ್ರೆಂಡ್ಸ್, ನಮಗೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಕ್ಕೆ ನಮ್ಮ ಚಾನಲಲ್ಲಿ ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳು ಸಿಗುತ್ತೆ ನಿಮಗೆ.
ಹಾಂ ಫ್ರೆಂಡ್ಸ್, ಇನ್ನು ಮುಂದೆ ನಮ್ಮ ಚಾನಲಲ್ಲಿ ಬೆಳಗ್ಗೆ ಏಳು ಗಂಟೆ, ಮಧ್ಯಾಹ್ನ ಒಂದು ಗಂಟೆ, ಸಂಜೆ ಆರೂವರೆ ಮೂರು ಟೈಮು ವೀಡಿಯೋನ ತಪ್ಪದೆ ನೋಡಿ. ನೀವು ತಪ್ಪದೆ ಎಲ್ಲ ವೀಡಿಯೋಸು ನೋಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಬೆಳಗಿನ ವೀಡಿಯೋ ಬಿಟ್ಟು ಮಧ್ಯಾಹ್ನದ ವೀಡಿಯೋ ನೋಡಿದ್ರೆ ನಿಮಗೆ ಸ್ಟೋರಿ ಅರ್ಥ ಆಗೋದಿಲ್ಲ. ಹಾಗಾಗಿ ನೀವು ಮೂರು ವೀಡಿಯೋನ ನೋಡಬೇಕಾಗತ್ತೆ. ನೋಡ್ತೀರಾ ಅಲ್ವಾ? ನೋಡ್ತೀರಾ ಅಂದ್ಕೊಂಡಿದ್ದೀವಿ. ಹಾಂ.